ಇನ್ನೇನು ಕೆಲವೇ ಕ್ಷಣಗಳಲ್ಲಿ ದೆಹಲಿ ಸಿಎಂ ಆಗಿ ರೇಖಾ ಗುಪ್ತಾ ಅವರು ಪ್ರಮಾಣ ವಚನ ಸ್ವೀಕಾರ ಮಾಡಲಿದ್ದಾರೆ. ರಾಮಲೀಲಾ ಮೈದಾನದಲ್ಲಿ ಪ್ರಮಾಣ ವಚನ ಸ್ವೀಕಾರಕ್ಕೆ ಎಲ್ಲ ಸಿದ್ಧತೆಗಳು ಕೂಡ ನಡೆದಿವೆ. ದೆಹಲಿಯ 4ನೇ ಮಹಿಳಾ ಮುಖ್ಯಮಂತ್ರಿಯಾಗಿ ರೇಖಾ ಗುಪ್ತಾ ಅವರು ಆಯ್ಕೆಯಾಗಿರೋದು. ಬಿಜೆಪಿ 27 ವರ್ಷಗಳ ನಂತರ ದೆಹಲಿ ಅಂಗಳದಲ್ಲಿ ಕಮಲವನ್ನ ಅರಳಿಸಿದೆ. ಯಾರು ಮುಖ್ಯಮಂತ್ರಿ ಆಗಬಹುದು ಅನ್ನುವಂತ ಸಾಕಷ್ಟು ಕುತೂಹಲ ಇತ್ತು. ಯಾವ ಸಮುದಾಯಕ್ಕೆ ಸೇರಿದಂತ ನಾಯಕ ಅಥವಾ ನಾಯಕಿಯನ್ನ ಆಯ್ಕೆ ಮಾಡಬಹುದು ಅಂತ. ಕೊನೆಗೂ ಕೂಡ ಬನಿಯಾ ಸಮುದಾಯಕ್ಕೆ ಸೇರಿರುವಂತ ರೇಖಾ ಗುಪ್ತಾ ಅವರ ಆಯ್ಕೆಯಾಗಿದೆ. ರೇಖಾ ಗುಪ್ತಾ ಅವರ ಜೊತೆಗೆ ಸಚಿವರು 6 ಜನರು ಪ್ರಮಾಣ ವಚನ ಸ್ವೀಕಾರ ಮಾಡುವ ಸಾಧ್ಯತೆ ಇದೆ. ಪರ್ವೇಶ್ ವರ್ಮಾ, ಕಪಿಲ್ ಮಿಶ್ರಾ ಸೇರಿ 6 ಸಚಿವರ ಪದಗ್ರಹಣ ಆಗಬಹುದು ಎನ್ನಲಾಗ್ತಾ ಇದೆ. ಇನ್ನು ಕಾರ್ಯಕ್ರಮದಲ್ಲಿ ಅಮಿತ್ ಶಾ, ಜೆಪಿ ನಡ್ಡಾ ಸೇರಿ ಹಲವರು ಕೂಡ ಭಾಗಿಯಾಗ್ತಾರೆ. ಪ್ರಮಾಣ ವಚನ ಬೋಧಿಸಲಿದ್ದಾರೆ ಲೆಫ್ಟಿನೆಂಟ್ ಗವರ್ನರ್ ವಿಕೆ ಸಕ್ಸೇನಾ ಅವರು. ಹಾಗಾದ್ರೆ ರೇಖಾ ಗುಪ್ತಾ ಅವರಿಗೆ ಈ ಒಂದು ಸಿಎಂ ಪಟ್ಟ ಒಲ್ದಿದ್ದಾದ್ರೂ ಯಾಕೆ? ಒಂದು ಮಹಿಳೆ ಅನ್ನುವಂಥ ಕಾರಣಕ್ಕೆ, ಮತ್ತೊಂದು ಬನಿಯಾ ಸಮುದಾಯಕ್ಕೆ ಸೇರಿರೋದು. ಈಗಾಗಲೇ ದೆಹಲಿಯಲ್ಲಿ ಬಿಜೆಪಿ ಗದ್ದುಗೆ ಏರೋದಕ್ಕೆ ಅಂತ ಬೇಕಾದ ಎಲ್ಲಾ ಸಿದ್ಧತೆಗಳಾಗಿದೆ. ಪ್ರಮಾಣ ವಚನ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸ್ವೀಕಾರ ಮಾಡ್ತಾರೆ. ಇನ್ನು ಮೊದಲ ಬಾರಿಗೆ ಶಾಸಕಿಯಾಗಿ ಆಯ್ಕೆ ಆಗಿರುವಂತ ರೇಖಾ ಗುಪ್ತಾ ಅವರಿಗೆ ಈ ಪಟ್ಟ ಒಲಿಯೋದಕ್ಕೂ ಕೂಡ ಒಂದಿಷ್ಟು ಕಾರಣಗಳಿವೆ. ಅವರು ಮೊದಲಿಂದ ಕೂಡ ರಾಜಕೀಯ ಚಟುವಟಿಕೆಗಳಲ್ಲಿದ್ರು, RSS ನಲ್ಲಿ ಗುರುತಿಸ್ಕೊಂಡಿದ್ರು, ಜೊತೆಗೆ ಬನಿಯಾ ಸಮುದಾಯದ ಪ್ರಬಲ ನಾಯಕಿಯಾಗಿ ಗುರುತಿಸ್ಕೊಂಡಿದ್ದಾರೆ. 1974ರಲ್ಲಿ ಹರಿಯಾಣದ ಜಿಂದ್ ಜಿಲ್ಲೆಯ ನಂದಗಢದಲ್ಲಿ ರೇಖಾ ಗುಪ್ತಾ ಅವರು ಜನಿಸ್ತಾರೆ. ರೇಖಾ ಅವರ ತಂದೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ರು. ರೇಖಾ ಅವರಿಗೆ 2 ವರ್ಷವಾದಾಗ ಇವರ ಕುಟುಂಬ ದೆಹಲಿಗೆ ಶಿಫ್ಟ್ ಆಗುತ್ತೆ. ಹೀಗಾಗಿ ದೆಹಲಿಯಲ್ಲೇ ತಮ್ಮ ಪ್ರಾಥಮಿಕ ಹಾಗೂ ಉನ್ನತ ಶಿಕ್ಷಣವನ್ನ ಮುಗಿಸಿದ್ದಾರೆ ರೇಖಾ ಗುಪ್ತಾ ಅವರು. ಇವರು ಬಾಲ್ಯದಿಂದಲೂ ಕೂಡ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸದಸ್ಯ ಆಗಿದ್ರು. 1992ರಲ್ಲಿ ವಿದ್ಯಾಭ್ಯಾಸ ಮಾಡುವಾಗಲೇ ರೇಖಾ ಅವರು ABVP ಕಾರ್ಯಕರ್ತೆಯಾಗಿ ಗುರುತಿಸ್ಕೊಂಡ್ರು. ಅಲ್ಲಿಂದ ಅವರ ರಾಜಕೀಯ ಜೀವನ ಶುರುವಾಯಿತು. ರಾಜಕೀಯ ದಿನಗಳಲ್ಲಿ ಅವರು ಕಾಲ ಕಳೆಯೋದಕ್ಕೆ ಶುರು ಮಾಡಿದ್ರು. ಕಾಲೇಜು ದಿನಗಳಲ್ಲೇ ರಾಜಕೀಯದಲ್ಲಿ ಅವರು ಸಕ್ರಿಯರಾದರು. 1996-97ರಲ್ಲಿ ದೆಹಲಿ ವಿವಿಯ ವಿದ್ಯಾರ್ಥಿ ಒಕ್ಕೂಟದ ಅಧ್ಯಕ್ಷರಾಗಿಯೂ ಕೂಡ ಕಾರ್ಯನಿರ್ವಹಿಸಿದ್ದಾರೆ. ಅಂದ್ರೆ ಈಗ ಮಹಿಳಾ ಮುಖ್ಯಮಂತ್ರಿಯನ್ನ ಮಾಡೋದಕ್ಕೆ ಬಿಜೆಪಿಗೆ ಸಾಕಷ್ಟು ಕಾರಣಗಳಿವೆ. 17 ರಾಜ್ಯಗಳಲ್ಲಿ ಬಿಜೆಪಿ ಅಧಿಕಾರದಲ್ಲಿದೆ. ಬಟ್ ಯಾರೂ ಕೂಡ ಮಹಿಳಾ ಮುಖ್ಯಮಂತ್ರಿಗಳಾಗಿಲ್ಲ ಬಿಜೆಪಿ ಕಡೆಯಿಂದ. ದೆಹಲಿಯಲ್ಲಿ ಅಂತ ನೋಡಿದಾಗ ಇವರು 4ನೇ ಮಹಿಳಾ ಮುಖ್ಯಮಂತ್ರಿ. ಈ ಸುಷ್ಮಾ ಸ್ವರಾಜ್ ಇರ್ಬೋದು, ಅದೇ ರೀತಿಯಾಗಿ ಹಿಂದೆ ಆದಂಥ ಶೀಲಾ ಅವರು ಇರ್ಬೋದು, ಅದಾದ ಬಳಿಕ ಬಂದಿದ್ದು ಅತಿಶಿ ಅವರು. ಅತಿಶಿ ಅವರು 152 ದಿನ ಇದ್ದಿದ್ದಷ್ಟೇ. ಅದಾದ ಬಳಿಕ ಈಗ ಅಧಿಕಾರವನ್ನ ತೆಗೆದುಕೊಳ್ತಾ ಇರೋದು ರೇಖಾ ಗುಪ್ತಾ ಅವರು. ಕಾಂಗ್ರೆಸ್ಸಿಂದ ಮಹಿಳಾ ಅಭ್ಯರ್ಥಿ CM ಆಗಿದ್ರು, ಹಿಂದೆ ಆಪಿಂದ ಆಗಿದ್ರು, ಬಟ್ ಬಿಜೆಪಿಯಿಂದ ಯಾರೂ ಆಗಿರ್ಲಿಲ್ಲ. ಈಗ ಸದ್ಯಕ್ಕೆ ಅಂದ್ರೆ ಸುಷ್ಮಾ ಸ್ವರಾಜ್ ಅವರು ಆದ ಬಳಿಕ ಈಗ ದೆಹಲಿಯಲ್ಲಿ ಆಗ್ತಾ ಇರುವಂತದ್ದು ರೇಖಾ ಗುಪ್ತಾ ಅವರೇ. ಅಂದ್ರೆ ಅವರ ಸಾಧನೆಗಳು ಅಥವಾ ರಾಜಕೀಯ ಹಾದಿ ಹೇಗಿತ್ತು ಅಂತ ನೋಡೋದಾದ್ರೆ 1996-97ರಲ್ಲಿ ದೆಹಲಿಯ ವಿವಿ ವಿದ್ಯಾರ್ಥಿ ಒಕ್ಕೂಟದ ಅಧ್ಯಕ್ಷರಾಗಿದ್ರು. ಕಳೆದ 30 ವರ್ಷಗಳಿಂದ ಕೂಡ ಬಿಜೆಪಿಯಲ್ಲಿನೇ ಗುರುತಿಸಿಕೊಂಡಿದ್ದಾರೆ. ಮೊದಲ ಬಾರಿ 2007ರಲ್ಲಿ ಉತ್ತರ ಪೀತಂಪುರದಿಂದ ಕೌನ್ಸಿಲರ್ ಆಗಿ ಕೂಡ ಆಯ್ಕೆಯಾಗಿದ್ರು. 3 ಬಾರಿ ಕೌನ್ಸಿಲರ್ ಆಗಿ ಸೇವೆ ಸಲ್ಲಿಸಿದ್ದಾರೆ ಈ ರೇಖಾ ಗುಪ್ತಾ ಅವರು. 2010ರಲ್ಲಿ ಬಿಜೆಪಿಯ ರಾಷ್ಟ್ರೀಯ ಕಾರ್ಯಕಾರಿಣಿಯಾಗಿ ಕೂಡ ಸದಸ್ಯರಾಗಿ ಕೆಲಸ ಮಾಡಿದ್ದಾರೆ. ಬನಿಯಾ ಸಮುದಾಯಕ್ಕೆ ಸೇರಿರುವ ರೇಖಾ ಗುಪ್ತಾ ಅವರು ಪ್ರಬಲ ನಾಯಕಿಯಾಗಿ ಗುರುತಿಸ್ಕೊಂಡಿದ್ದಾರೆ. ಇಲ್ಲಿ ಬನಿಯಾ ಸಮುದಾಯ ಬಿಜೆಪಿಗೆ ಬೆಂಬಲ ಕೊಡ್ತಾ ಇರುವಂತ ಸಮುದಾಯ, ಅಂದ್ರೆ ಒಂದು ಮತ ಬ್ಯಾಂಕ್ ಆಗಿ ಅಲ್ಲಿ ಕನ್ವರ್ಟ್ ಆಗಿದೆ ಬಿಜೆಪಿಗೆ. ರೇಖಾ ಗುಪ್ತಾ ಅವರು ಇದೇ ಮೊದಲ ಬಾರಿಗೆ ವಿಧಾನಸಭಾ ಚುನಾವಣೆಯಲ್ಲಿ ಗೆದ್ದಿರೋದು, ಅಂದ್ರೆ ಅವರು ವಿಧಾನಸಭೆ ಪ್ರವೇಶ ಮಾಡ್ತಿರೋದೇ ಇದೇ ಮೊದಲ ಬಾರಿಗೆ. ಬಟ್ ನೋಡಿ, CM ಆಗಿ ಆಯ್ಕೆ ಆಗಿದ್ದಾರೆ. ಅವರ ಲಕ್ ಹೇಗೆ ಕುಲಾಯಿಸಿದೆ ಅಂತ. ಶಾಲಿಮಾರ್ ಭಾಗ ಅನ್ನುವಂಥ ವಿಧಾನಸಭಾ ಕ್ಷೇತ್ರ ಏನಿದೆ ಅಲ್ಲಿಂದ ಸ್ಪರ್ಧೆ ಮಾಡಿದ್ರು, ಶಾಸಕಿಯಾಗಿ ಆಯ್ಕೆ ಆಗಿದ್ದಾರೆ. ಅವರು ಬಹಳ ಲೀಡ್ನಲ್ಲಿ ಗೆದ್ದಿರೋರು. ಆಪ್ನ ವಂದನಾ ಕುಮಾರಿ ಅವರನ್ನ 29,595 ಮತಗಳಿಂದ ಸೋಲ್ಸಿರೋದು, 68,000ಕ್ಕೂ ಹೆಚ್ಚು ಮತಗಳನ್ನ ಇವ್ರು ಪಡ್ಕೊಂಡಿರೋದು. ಹಾಗಾಗಿ ಇವರು ಪ್ರಬಲ ನಾಯಕಿಯಾಗಿ ಗುರುತಿಸ್ಕೊಂಡಿದ್ದಾರೆ. ಇನ್ನು ಬಿಜೆಪಿಯ ಎರಡನೇ ಮಹಿಳಾ CM ಆಗಿರೋದು ಇವರು. ಹಿಂದೆ ಸುಷ್ಮಾ ಸ್ವರಾಜ್ ಅವರಾಗಿದ್ರು, ಈಗ ಇವರಾಗ್ತಾ ಇರೋದು. ದೆಹಲಿಯಲ್ಲಿ ಮಹಿಳಾ ಮುಖ್ಯಮಂತ್ರಿ ಅಂತ ಬಂದ್ರೆ ನಾಲ್ಕನೇ ಮಹಿಳಾ ಮುಖ್ಯಮಂತ್ರಿ. ಬಿಜೆಪಿಯಲ್ಲಿ ದೆಹಲಿಯಲ್ಲಿ ಮಹಿಳಾ ಮುಖ್ಯಮಂತ್ರಿ ಅಂತ ಬಂದಾಗ ಇವರು ಎರಡನೇವರು. ಇನ್ನು ರೇಖಾ ಗುಪ್ತಾ ಅವರು ಬಿಜೆಪಿಯಿಂದ ಎರಡನೇ ಮಹಿಳಾ ಮುಖ್ಯಮಂತ್ರಿಯಾಗಿ ಆಯ್ಕೆ ಆಗ್ತಾ ಇರೋದಕ್ಕೆ ಇಷ್ಟೆಲ್ಲ ಒಂದಷ್ಟು ಲಕ್ಷಣಗಳಿವೆ, RSS ನಲ್ಲಿ ಗುರುತಿಸ್ಕೊಂಡಿದ್ದಾರೆ, ಇವೆಲ್ಲವೂ ಕೂಡ ಕಾರಣೀಕರ್ತ ಆಗಿರೋದು. ಇನ್ನು ಸುಷ್ಮಾ ಸ್ವರಾಜ್ ಅವರ ಬಳಿಕ CM ಸ್ಥಾನಕ್ಕೆ ಏರ್ತಾ ಇರುವಂತ ರೇಖಾ ಗುಪ್ತಾ. ಹಿಂದೆ ಸುಷ್ಮಾ ಸ್ವರಾಜ್ ಅವರು ಕೂಡ ಮುಖ್ಯಮಂತ್ರಿ ಆದಂತ ಸಂದರ್ಭದಲ್ಲಿ ಈರುಳ್ಳಿ ಬೆಲೆ ಗಗನಕ್ಕೇರಿತ್ತು. ಆಗ ಇವರು ಏರಿಕೆ ಆಗಿದಂತ ಈರುಳ್ಳಿ ಬೆಲೆಯನ್ನ ಕಡಿಮೆ ಮಾಡ್ತೀನಿ ಅಂತ ಭರವಸೆ ಕೊಟ್ಟಿದ್ರು. ಹಾಗಿದ್ರು ಕೂಡ ಅಲ್ಲಿನ ಜನರು ಅವರನ್ನ ಗೆಲ್ಲಿಸ್ಲಿಲ್ಲ. 152 ದಿನ ಅಷ್ಟೇ ಅವರ ಅಧಿಕಾರವನ್ನು ನಡೆಸಿದ್ದು. ಅದಾದ ಬಳಿಕ ಶೀಲಾ ಅವರನ್ನ ಆಯ್ಕೆ ಮಾಡಿದ್ರು ಕಾಂಗ್ರೆಸ್. ಅವರು 2 ಅವಧಿಗೆ CM ಆಗಿ ಅಲ್ಲಿ ಕಾರ್ಯನಿರ್ವಹಿಸಿದ್ರು. ಅದಾದ ಬಳಿಕ ಮತ್ತೆ ಮಹಿಳಾ ಮುಖ್ಯಮಂತ್ರಿ ಅಂತ ಆಗಿದ್ದು ಇತ್ತೀಚೆಗೆ ಅತಿಶಿ ಅವರು. ಅವರು ಸೆಪ್ಟೆಂಬರ್ ತಿಂಗಳಲ್ಲಿ ಅಧಿಕಾರವನ್ನ ವಹಿಸ್ಕೊಂಡ್ರು. ಈಗ ಅವ್ರ ಪಕ್ಷ ಸೋತಿದೆ, ಹಾಗಾಗಿ ಅವ್ರೀಗ CM ಅಲ್ಲ. ಬದಲಿಗೆ ಬಿಜೆಪಿ 48 ಸ್ಥಾನವನ್ನ ಗೆದ್ದಿರೋದ್ರಿಂದ ಬಿಜೆಪಿಯ ಬನಿಯಾ ಸಮುದಾಯದ ರೇಖಾ ಗುಪ್ತಾ ಅವರು CM ಆಗಿ ಆಯ್ಕೆ ಆಗಿರೋದು. ಹಾಗಾದ್ರೆ ಪರ್ವೇಶ್ ಅವರ ಒಂದು CM ರೇಸ್ನಲ್ಲಿ ಇರುವಂತಹ ಹೆಸರು ಕೇಳಿ ಬರ್ತಾ ಇತ್ತಲ್ಲ, ಅವರ ಕತೆ ಏನು ಅಂತ ಬಂದ್ರೆ ಅವರನ್ನ DCM ಮಾಡಬಹುದು ಅನ್ನುವಂಥ ಲೆಕ್ಕಾಚಾರಗಳು ಕೂಡ ಓಡಾಡ್ತಾ ಇವೆ. ಏನಾಗಬಹುದು ಅಂತಂದ್ರೆ 6 ಜನ ಇವತ್ತು ಸಚಿವರಾಗಿ ಪ್ರಮಾಣ ವಚನ ಸ್ವೀಕರಿಸಲಿದ್ದಾರಂತೆ. ಅವ್ರು ಯಾರ್ಯಾರು ಅನ್ನೋದನ್ನು ಕೂಡ ನೋಡ್ಬೇಕಿದೆ. ಯಾಕೆಂದ್ರೆ ಪರ್ವೇಶ್ ಅವರು ಕೂಡ ಬಹಳ ಸಾಧನೆ ಮಾಡಿದ್ದಾರೆ. 2 ಬಾರಿ MP ಆಗಿ ಆಯ್ಕೆ ಆಗಿದ್ದಾರೆ. ಅದರಲ್ಲೂ ಕೂಡ ಪದವೀಧರ ಚುನಾವಣೆಯಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಲೀಡ್ನಲ್ಲಿ ಗೆದ್ದಿದ್ರು ಅವರು. ಅದಾದ ಬಳಿಕ ಅವರಿಗೆ ವಿಧಾನಸಭಾ ಚುನಾವಣೆಯಲ್ಲಿ ಸೀಟ್ ಸಿಗ್ಲಿಲ್ಲ, ಟಿಕೆಟ್ ಕೊಡ್ಲಿಲ್ಲ. ಅದಾದ ನಂತರ ಅವರು ಈ ಲೋಕಸಭಾ ಚುನಾವಣೆಗೆ ಕಂಟೆಸ್ಟ್ ಮಾಡಿದ್ರು, 2 ಬಾರಿ MP ಆದ್ರು. ನಂತರ ಈ ಬಾರಿ ಕೂಡ ಅವರು ನವದೆಹಲಿಯ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿದ್ರು. ಅರವಿಂದ್ ಕೇಜ್ರಿವಾಲ್ ಅವರನ್ನ ಸೋಲಿಸಿ ಇವರು ಗೆದ್ದಿದ್ದಾರೆ. ಹಾಗಾಗಿ ಪರ್ವೇಶ್ ವರ್ಮಾ ಅವರು DCM ಆಗಬಹುದು ಅನ್ನುವಂಥ ಒಂದಷ್ಟು ಲೆಕ್ಕಾಚಾರಗಳು ಓಡಾಡ್ತಾ ಇದೆ. ಸದ್ಯಕ್ಕಂತೂ ದೆಹಲಿ ಗದ್ದುಗೆ ಏರ್ತಾ ಇರೋದು ಮಹಿಳಾ ಮುಖ್ಯಮಂತ್ರಿ, ಅದು ರೇಖಾ ಗುಪ್ತಾ ಅವರು.
रेखा जी क्या संदेश देना चाहेंगी?